ನಮ್ಮ ಜೀವನದಲ್ಲಿ ಕರ್ಮ ಹೇಗೆ ಬರುತ್ತೆ ಅಂತ ಗೊತ್ತಾ ನಿಮಗೆ? ನಮ್ಮ ಜೀವನದಲ್ಲಿ ಕರ್ಮ ಬಂದು ವಕ್ರಿಸೋದು ಹೇಗೆ ಅಂತಂದರೆ, ನಮ್ಗೆ ಮುಂಚೆ ಗೊತ್ತಿರೋ ಹಾಗೆ ಪ್ಲಾನೆಟ್ಸ್ಗಳು, ಗ್ರಹಗತಿಗಳು ಚೆನ್ನಾಗಿಲ್ಲ ಅಂದರೆ ನಮ್ಮ ಕರ್ಮಗಳು ಚೆನ್ನಾಗಿರೋದಿಲ್ಲ ಅಂತ. ಆದರೆ ಗ್ರಹಗಳು ಈ ಕರ್ಮಗಳನ್ನು ಹೇಗಪ್ಪ ಟ್ರಾನ್ಸ್ಮಿಟ್ ಮಾಡುತ್ತೆ? ಈ ಗ್ರಹಗಳು ನಮ್ಮ ಕರ್ಮಗಳನ್ನು ನಮ್ಮ ಚಕ್ರಗಳ ಮೂಲಕ ಟ್ರಾನ್ಸ್ಮಿಟ್ ಮಾಡುತ್ತೆ. ಈ ಚಕ್ರಗಳು ನಮ್ಮ ಶರೀರದಲ್ಲಿ ಅಂತೂ ಗ್ಲ್ಯಾಂಡ್ಸ್ ರೂಪದಲ್ಲಿದೆ, ಬಟ್ ಅದು ಇನ್ವಿಸಿಬಲ್ ಆಗಿದೆ. ಈ ಇನ್ವಿಸಿಬಲ್ ಆಗಿರುವಂತಹ ಕೈಗಳ ಕೈವಾಡ ನಮ್ಮ ಕರ್ಮಕ್ಕೆ ಕಾರಣ ಆಗ್ತಾ ಇದೆ. ಸೊ ಅಂಥ ಚಕ್ರಗಳನ್ನು ನಾವು ಗುರುತಿಸ್ಬೋದು. ಗುರುತಿಸಿ ಅದರಿಂದ ಹೊರಹೊಮ್ಮುವ ಕರ್ಮಗಳನ್ನು ಕೂಡ ನಾವು ನಾವು ತಡೆದು ನಿಲ್ಲಿಸ್ಬೋದು. ಹೀಗೆ ಕರ್ಮಗಳನ್ನು ಗುರುತಿಸ್ಕೊಳ್ತಾ, ಚಕ್ರಗಳನ್ನು ಗುರುತಿಸ್ಕೊಳ್ತಾ ನಮ್ಮಲ್ಲಿರುವಂಥ ಜೀವಶಕ್ತಿ kundalini ಯನ್ನು ಜಾಗೃತಗೊಳಿಸ್ಬೋದು. ಇದು ದೊಡ್ಡ ಯೋಗಿಗಳ ಒಂದು ಆಸ್ತಿ ಅಲ್ಲ, ಇದು ನಾವು ನೀವು ಅನುಭವಿಸಬಹುದಾದಂತಹ ಒಂದು ಸಾಮಾನ್ಯವಾದಂತಹ ವಿಷಯ. ಆದರೆ ಅದಕ್ಕೆ ಅಸಾಮಾನ್ಯವಾದಂತಹ ಶಕ್ತಿ ಇರೋದ್ರಿಂದ ಅದು ಕೇವಲ ಕೆಲವರಿಗೆ ಮಾತ್ರ ಅದನ್ನು ವಿಶೇಷಗೊಳಿಸಿದ್ದಾರೆ. ನಾವು ಋಷಿಕುಲ ಸಂಸ್ಥಾನದಿಂದ ಈ ವಿದ್ಯೆಯನ್ನು ಋಷಿಗಳ ಕೃಪೆಯಿಂದ ನಿಮ್ಮೊಂದಿಗೆ ತೆಗೆದುಕೊಂಡು ಬಂದಿದ್ದೇವೆ. ಬನ್ನಿ, ಈ ಚಕ್ರಗಳನ್ನು ನೀವೇ ಅನುಭವಿಸಿ, kundalini ಯನ್ನು ನೀವೇ ಅನುಭವಿಸಿ. ಮುಂಬರುವ chakra dhyana ಶಿಬಿರಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.